ಒಂದು ನಮ್ಮ ಚಿಕ್ಕನಾಯಕನಹಳ್ಳಿ ಕ್ಷೇತ್ರಕ್ಕೆ ಹಿಂದೆ ಎರಡ್ ಸಾವಿರದ ಹದಿಮೂರರಲ್ಲಿ ನಾವೊಂದು ಮೂರ್ ಸಾವಿರ ಕೋಟಿಗೆ ಒಂದು ಯೋಜನೆ ಮಾಡಿದ್ವಿ. ನಾವು ಡಾಕ್ಟರ್ ಯಾರು ರಾಜು ಅಂತ ಒಬ್ರು ಡಿ ಸಿ ಎಲ್ಲರೂ ಕೂಡ ಇದ್ದು ಅವತ್ತು ನಾವು ಒಂದು ಯೋಜನೆ ಮಾಡಿದ್ವಿ. ನಮ್ಮ ಚಿಕ್ಕನಾಯಕನಹಳ್ಳಿಗೆ ಏನೇನ್ ಮುಂದೆ ಅವಶ್ಯಕತೆ ಇದೆ ಅಂತಕ್ಕಂಥದ್ನ ನಾವೆಲ್ಲ ಪ್ಲಾನ್ ಮಾಡಿದಾಗ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ಬೇಕು, ಇಲ್ಲಿ ಮಾಡೋದಕ್ಕಿಂತ ಕೆ ಬಿ ಕ್ರಾಸ್ ಅಲ್ಲಿ ಮಾಡಿದ್ರೆ ನಾಲ್ಕು ರೋಡಿಗೆ ಕೂಡ್ತಾವಲ್ಲಿ, ಮೈಸೂರಿಂದ ದಾವಣಗೆರೆ, ಶಿವಮೊಗ್ಗದಿಂದ ಬೆಂಗಳೂರು ಮಧ್ಯೆ ಯಾರ್ದಾರು ಜೀವ ಉಳಿಸ್ಬೋದು ಅಂದ್ರೆ. ಯಾಕೆಂದ್ರೆ ಮೊನ್ನೆ ನಾವೊಬ್ರು ನಮ್ಮ ಪಟ್ಟಣ ಪಂಚಾಯತಿ ಸದಸ್ಯರು ಒಬ್ಬ ಪಾಪ ಆತನ ಜೀವ ಬೈಕಲ್ಲಿ ಆಕ್ಸಿಡೆಂಟ್ ಆದ್ರೆ ಬೆಂಗಳೂರಿಗೆ ಹೋಗೋರ್ಗು ಜೀವ ಉಳಿಸ್ಕೊಳಕ್ ಸಾಧ್ಯ ಆಗಲ್ಲ. ಅದರಿಂದ ಇಲ್ಲಿ ಆದ್ರೆ ಸೂಕ್ತ ಅಂತ ಎಲ್ಲದೂ ಕೂಡ ಮಾಡಿದ್ವಿ. ಅದೆಲ್ಲ ತೆಗೆದು ಈಗ ಒಂದು ಸಾವಿರದ ಇನ್ನೂರು ಕೋಟಿಗೆ ಎಲ್ಲ ಇಲಾಖೆನಲ್ಲೂ ಕೂಡ ಮಾಡಿದ್ರೆ ಅದರಲ್ಲಿ ಸುಮಾರು ನಾನೂರಿಂದ ಐನೂರು ಕೋಟಿ ರಸ್ತೆಗಳಿಗೆ ಇವತ್ತು ನಾವೆಲ್ಲ ಇವತ್ತು ನಮ್ಮ ತಾಲೂಕಿನಲ್ಲಿ ಉತ್ತಮ ರಸ್ತೆಗಳು ಮಾಡ್ಲಿಕ್ಕೆ ಮುಂದಾಗಿದ್ದೇವೆ ಅಂತ ಹೇಳಲಿಕ್ಕೆ ಹೆಮ್ಮೆಯಿಂದ ಹೇಳಲಿಕ್ಕೆ ಹರ್ಷ ಆಗುತ್ತೆ. ಯಾಕೆಂದ್ರೆ ಇವತ್ತು ಇದೊಂದು ಉತ್ತಮವಾದ ರಸ್ತೆ, ಸಂಪರ್ಕ ರಸ್ತೆ. ನಮ್ಮಿಂದ ಇಲ್ಲಿಂದ ತಿಪಟೂರ್ಗೆ ಅದು ಹೋಗೋರು ಇರ್ಬೋದು, ಹುಳಿಯಾರ್ ಕಡೆ ಹೋಗೋರು ಇರ್ಬೋದು, ಯಾರಿಗೇ ಆಗ್ಲಿ ಅನುಕೂಲ ಆಗ್ತಕ್ಕಂಥ ಒಂದು ರಸ್ತೆ. ಈ ರಸ್ತೆ ಈಗ ಐದೂವರೆ ಮೀಟರ್ ಇದೆ, ಅದನ್ನ ಇವಾಗ ಏಳು ಮೀಟರ್ ಅಗಲೀಕರಣ ಮಾಡ್ತಾರೆ ಆಗ್ಲ, ಮತ್ತೆ ಎಂಟು ಇಂಚು ಒಂದು ಐದು ಕಡೆ ಸಿಡಿಗಳನ್ನು ಕೂಡ ಮಾಡ್ತಾರೆ. ಮತ್ತೆ ಯಾವ್ಯಾವ ಗ್ರಾಮಗಳು ಹಾದು ಹೋಗ್ತದೆ ಆ ಗ್ರಾಮಗಳಲ್ಲೆಲ್ಲ ಚರಂಡಿ ವ್ಯವಸ್ಥೆನೂ ಕೂಡ ಮಾಡುವಂತ ಕೆಲಸ ಇದೆಲ್ಲ ಉತ್ತಮ ರೀತಿಯಲ್ಲಿ ಇವತ್ತು ಸುಮಾರು ಹದಿನೈದು ಹದಿನಾರೂವರೆ ಕಿಲೋಮೀಟರ್ ಉದ್ದದ ರಸ್ತೆ ಇದಾಗ್ತದೆ. ಇಲ್ಲಿ ಚಿಕ್ಕನಾಯಕನಹಳ್ಳಿ ಮತಿಘಟ್ಟ ಗೇಟ್ ಇಂದ ಮತಿಘಟ್ಟ ಕೈಮರದವರೆಗೂ ಕೂಡ ಸುಸಜ್ಜಿತವಾದ ಒಂದು ರಸ್ತೆಯನ್ನ ಇವತ್ತು ನಿರ್ಮಾಣ ಮಾಡಲಿಕ್ಕೆ ಉತ್ತಮವಾದ ಒಂದು ಗುತ್ತಿಗೆದಾರರಿಗೂ ಕೂಡ ಇದಾಗಿದೆ. ರೆಡ್ಡಿ ಅವರು ಇದ್ದಾರೆ, ಅವರು ಉತ್ತಮ ರೀತಿಯಲ್ಲಿ ಕೆಲಸವನ್ನ ಹಲವಾರು ನಮ್ಮ ಆಸ್ಪತ್ರೆ ಎಲ್ಲದನ್ನು ಕೂಡ ಮಾಡಿರೋದ್ರಿಂದ ಒಂದು ನಂಬಿಕೆ ಇದೆ, ಚೆನ್ನಾಗಿ ಮಾಡ್ಕೊಡ್ತಾರೆ ಅಂತ. ಇದನ್ನ ಕ್ಯೂರಿಂಗ್ ಮುಖ್ಯ, ರಸ್ತೆ ಮಾಡೋದಕ್ಕಿಂತ ಈ ಸಿಮೆಂಟ್ ರಸ್ತೆ ಮಾಡೋದ್ರಲ್ಲಿ ಕ್ಯೂರಿಂಗ್ ಮುಖ್ಯ. ಅದನ್ನ ಹೆಂಗೆ ಎಷ್ಟು ಕ್ಯೂರಿಂಗ್ ಮಾಡ್ತೀವಿ ಅದು ಎಷ್ಟು ಮುಂದಿನ ಹತ್ತಿಪ್ಪತ್ತು ವರ್ಷ ಬಾಳ್ಲಿಕ್ಕೆ ಸಾಧ್ಯ ಆಗುತ್ತೆ. ಕ್ಯೂರಿಂಗ್ ಸರಿಯಾಗಿ ಮಾಡದಿದ್ರೆ ಮೇಲ್ಗಡೆ ಚಿಪ್ಪು ಎದ್ದೋದ್ರೆ ಕಷ್ಟ ಆಗ್ತದೆ. ಅದರಿಂದ ಕ್ಯೂರಿಂಗ್ ಅನ್ನ ಉತ್ತಮ ರೀತಿಯಲ್ಲಿ ಮಾಡ್ಕೊಳ್ಳುವಂಥದ್ದನ್ನ ನಾವು ಮಾಡಿದ್ರೆ ಖಂಡಿತ ಇದು ಒಂದು ಸುಮಾರು ಇನ್ನ ಮೂವತ್ತು ವರ್ಷಗಳ ಕಾಲ ನಮ್ಗೆ ನೀರಿನ ಅಲ್ಲ ರಸ್ತೆಯ ಸಮಸ್ಯೆ ಉದ್ಭವ ಆಗಲ್ಲ. ಆ ರೀತಿನಲ್ಲಿ ಹಿಂದೆ ಈ ರೋಡ್ ಮಾಡಿಸಿದ್ ನಾವು ಸುಮಾರು ಎಲ್ಲಿಂದ ಇದರಿಂದ ಅರಸೀಕೆರೆ ಬಾರ್ಡ್ರು, ನಮ್ಮ ಪುರತ್ಕಟ್ಟೆ ಪುರತ್ಕಟ್ಟೆಯಿಂದ ಆಗ್ಲುವಾಡಿ ಕೈಮರ, ಇಲ್ಲಿಂದ ಸುಮಾರು ಒಂದು ಅರವತ್ತು ಕಿಲೋಮೀಟರ್ ಮೇಲೆ ಗುಬ್ಬಿ ಬಾರ್ಡ್ರು, ಪಂಚನಹಳ್ಳಿ ಬಾರ್ಡ್ರಿಂದ ಗುಬ್ಬಿ ಬಾರ್ಡ್ರ್ವರೆಗೂ ಹಿಂದೆ ಫಸ್ಟ್ ನಾನು ಎಮ್ ಎಲ್ ಎ ಆದಾಗ ಮಾಡಿಸಿದ ರೋಡ್ ಇದು. ಅವಾಗ ಇನ್ನೂ ಇವಾಗ ಒಂದು ಗುಂಡಿ ಬಿದ್ದಿಲ್ಲ ಗುಡದಾಚಲ್ಲಿ, ಇಲ್ಲಿ ಸ್ವಲ್ಪ ಹಾಳಾಗಿದೆ, ಇಲ್ಲಿ ಕೆಲವು ಕಡೆ ಹಾಳಾಗಿದೆ. ಆ ಗುಡದಾಚಲ್ಲಿ ಒಂದು ಗುಂಡಿನೂ ಕೂಡ ಹದಿನೈದು ಇಪ್ಪತ್ತು ವರ್ಷ ಆಯ್ತು ರಸ್ತೆ ಮಾಡಿಸಿ, ಒಂದ್ ಗುಂಡಿನೂ ಬಿದ್ದಿಲ್ಲ. ಇಲ್ಲಿ ಸ್ವಲ್ಪ ದೇವಸ್ಥಾನದ ಹತ್ರ ಅಲ್ಲಿ ಇಲ್ಲಿ ನೀರ್ ಎಲ್ಲೆಲ್ಲಿ ಹರಿದು ಹೋಗ್ತದೆ, ಇಲ್ಲ ಯಾರೋ ಒಬ್ರು ನಾವು ರೈತರು ಏನ್ ಮಾಡ್ತೀವಿ, ಈಗ್ಲೇ ಮೊದ್ಲೇನೆ ನಮ್ಗೆ ರಸ್ತೆ ದಾಟೋ ಅಂತದ ಪೈಪ್ ಲೈನ್ ಯಾರು ಮಾಡ್ಕೋಬೇಕಾದ್ರೆ ಯಾವ್ದಾದ್ರು ಸೇತುವೆ ಕೆಳಗೋ ಎಲ್ಲಾರು ಕೂಡ ಮಾಡ್ಕೊಂಬಿಡಿ, ಆಮೇಲೆ ಗುಂಡಿ ತೆಗಿತಕ್ಕಂಥ ಕೆಲಸ ಯಾರು ಮಾಡಿದ್ರೆ ಹಾಳಾಗ್ತಕ್ಕಂಥದ್ದೇ ಅವಾಗ. ಅದರಿಂದ ಇವತ್ತು ರಸ್ತೆಗಳು ಉತ್ತಮವಾಗಿದ್ರೆ ಎಲ್ಲರಿಗೂ ಕೂಡ ಸಂಪರ್ಕಕ್ಕೂ ಅನುಕೂಲ ಆಗ್ತದೆ, ಮತ್ತೆ ವಹಿವಾಟು ಎಲ್ಲದೂ ಕೂಡ ಹೆಚ್ಚಾಗ್ತದೆ. ಆ ನಿಟ್ಟಿನಲ್ಲಿ ಇಲ್ಲಿ ಬೆಳವಣಿಗೆ ಆಗ್ಬೇಕು. ಇವತ್ತು ಕೈಮರನು ಕೂಡ ಮುಂದಿನ ದಿನಗಳಲ್ಲಿ ಅಲ್ಲೂ ಒಂದು ಜಂಕ್ಷನ್ ಆಗೋಂಥದ್ರಲ್ಲಿ ಸಂಶಯ ಇಲ್ಲ. ದೇವಸ್ಥಾನದ ಮುಂದೆ ಅಕ್ಕವ್ರು ಹೇಳಿದ್ರು ಅಲ್ಲೊಂದು ಬಸ್ ಸ್ಟ್ಯಾಂಡ್ ಆಗ್ಬೇಕು ಅಂತ ಅಧ್ಯಕ್ಷರು ಹೇಳಿದ್ರು. ಅದನ್ನು ಅಲ್ಲಿ ಬಸ್ ಸ್ಟ್ಯಾಂಡ್ ಮತ್ತೆ ಶುದ್ಧ ನೀರಿನ ಘಟಕನು ಕೂಡ ಅಲ್ಲಿಗೆ ಹಾಕೊಡ್ತೇವೆ ಅಲ್ಲಿಗೆ. ಯಾಕೆಂದ್ರೆ ಜನಗಳು ಬರ್ತಾರೆ, ಎಲ್ರಿಗೂ ಈ ಭಾಗದವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ಅಲ್ಲಿಗೆ ಒಂದು ಶುದ್ಧ ನೀರು ಘಟಕ ಮತ್ತೆ ಅಲ್ಲಿಗೊಂದು ಬ ಬಸ್ ಶೆಲ್ಟರ್ನು ಕೂಡ ಹಾಕುವಂತ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ರಸ್ತೆ ಸುಮಾರು ನಲವತ್ತೆಂಟು ಕೋಟಿ ರೂಪಾಯಿ ನಲವತ್ತೆಂಟೂವರೆ ಕೋಟಿ ರೂಪಾಯಿನಲ್ಲಿ ಈ ರಸ್ತೆ ನಿರ್ಮಾಣ ಆಗ್ತಾ ಇದೆ. ದುಡ್ಡಿನಕಿಂತ ಹೆಚ್ಚಿನದಾಗಿ ಗುಣಾತ್ಮಕ ಕೆಲಸ ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಬಯಕೆ. ಆ ನಿಟ್ಟಿನಲ್ಲಿ ಇವತ್ತು ಈ ರಸ್ತೆ ಒಂದು ಉತ್ತಮ ರೀತಿಯಲ್ಲಿ ಕೆಲಸವನ್ನ, ಇದು ಕೈಯಲ್ಲಿ ಮಾಡೋದಲ್ಲ, ಮ್ಯಾನ್ಯುಯಲ್ ಅಲ್ಲ, ಪೇವರ್ ಅಲ್ಲಿ ಮಾಡ್ತಾರೆ, ಮಿಷಿನ್ ಅಲ್ಲೇ ಒಂದೇ ಸಲ ಹಾಕೊಂಡ್ ಬರ್ತಾರೆ. ಅದರಿಂದ ಎಲ್ಲೂ ಕೂಡ ಉಬ್ಬು ತಗ್ಗಾಗಲ್ಲ, ಒಂದೇ ಸಮತಟ್ಟಾಗಿ ಬರುವಂತದ್ದಾಗ್ತದೆ. ಮಿಷಿನ್ ಅಲ್ಲೇ ಪೂರಾ ಏಳು ಮೀಟರ್ ಅಗಲಕ್ಕೂ ಮಿಷಿನ್ ಅಲ್ಲೇ ಮಾಡೋದ್ರಿಂದ ಇಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಕ್ವಾಲಿಟಿ ಒಂದು ಕೆಲಸ ಆಗ್ತದೆ ಅಂತಕ್ಕಂಥ ನಂಬಿಕೆ ಇದೆ. ಅದನ್ನ ನಾವೆಲ್ಲರೂ ಕೂಡ ಮುಂದೆ ನಿಂತ್ಕೊಂಡು ಮಾಡಿಸ್ಕೊಳ್ಳುವಂತ ಕೆಲಸ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ಪ್ರಾರಂಭದಲ್ಲಿ ಎಲ್ಲ ಕೂಡ ಸಿಡಿ ಮತ್ತೆ ಎಲ್ಲೆಲ್ಲಿ ಕಂಬಗಳನ್ನ ಶಿಫ್ಟ್ ಮಾಡ್ಬೇಕು ಅದೆಲ್ಲದನ್ನು ಕೂಡ ಈಗ ಮಾಡ್ಕೊಂಡು ಒಂದೇ ಸಲ ರಸ್ತೆಯನ್ನ ಮಾಡುವಂತದ್ನ ಕೆಲಸವನ್ನ ಪ್ರಾರಂಭ ಮಾಡ್ತಾರೆ. ಇದಕ್ಕೆ ನಮ್ಮ ಎ ಡಬ್ಲ್ಯೂ ಅವರು ಮತ್ತೆ ಗುತ್ತಿಗೆದಾರರಿಬ್ರು ಕೂಡ ಮುಂದೆ ನಿಂತು ಉತ್ತಮ ರೀತಿಯಲ್ಲಿ ಮಾಡಿಸ್ಕೊಡ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಒಳ್ಳೆ ಈ ಎಲ್ಲ ಸರ್ಕಾರ ಒಂದು ಎಲ್ಲೂ ಕೂಡ ಏನು ಕಾಂಗ್ರೆಸ್ನ ಶಾಸಕರಿರೋ ಕಡೆನೇ ಅನುದಾನ ಸಿಗ್ತಾ ಇಲ್ಲ. ಅಂಥದ್ರಲ್ಲಿ ನಮ್ಗೊಂದು ಭಾಗ್ಯ ಇದು ಸಿಕ್ಕಿರ್ತಕ್ಕಂಥದ್ದು, ಮೈನಿಂಗ್ ಇಂದ ಎಫೆಕ್ಟ್ ಇಂದ ಇದೊಂದು ಸದಾವಕಾಶ ಸಿಕ್ಕಿದೆ. ಇನ್ನು ಎಲ್ಲೆಲ್ಲಿ ನಮ್ಮ ಪಿ ಡಬ್ಲ್ಯೂ ರಸ್ತೆ, ಗ್ರಾಮೀಣ ರಸ್ತೆ ಮೈನಿಂಗ್ ಎಫೆಕ್ಟೆಡ್ ಬರುತ್ತೆ, ಹದಿಮೂರು ಪಂಚಾಯತಿಗಳು ಬರ್ತವೆ. ಹದಿಮೂರು ಪಂಚಾಯತಿಲೂ ಕೂಡ ನಾವು ಅಲ್ಲಿ ಮನೆಗಳಿರ್ಬೋದು, ಹಸು ಕೊಡ್ತಕ್ಕಂಥದ್ದು ಇರ್ಬೋದು, ಎಲ್ಲ ಬೇರೆ ಬೇರೆ ಕಾರ್ಯಕ್ರಮ ಕೃಷಿ ಇಲಾಖೆನಲ್ಲಿರ್ಬೋದು, ಮತ್ತೆ ಫಾರೆಸ್ಟ್ ಇರ್ಬೋದು, ಎಲ್ಲ ಇಲಾಖೆಗೂ ಕೂಡ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಪಡಿಸ್ಲಿಕ್ಕೆ ಇವತ್ತು ಅನುದಾನಗಳನ್ನ ಅದಕ್ಕೆ ಅಲೋಕೇಶನ್ ಅನ್ನ ಮಾಡಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮನೆಗಳು ಎಷ್ಟಾದ್ರೂ ಕೂಡ ಕೊಡ್ಲಿಕ್ಕೆ ಇವತ್ತು ಇದರಲ್ಲಿ ಅವಕಾಶ ಇದೆ. ಅದನ್ನ ನಾವು ಇವತ್ತು ಸದ್ಬಳಕೆ ಮಾಡ್ಕೊಳ್ಳುವಂತ ಕೆಲಸ ನಾವು ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವೆಲ್ಲ ತುಂಬ ಮನಸ್ಸಿಂದ ಈ ಒಂದು ಆ, ರಸ್ತೆಗೆ ದೀಪೂಜೆಯನ್ನ ಮಾಡಿದ್ದೇವೆ. ಇದು ಏನು ನಿರ್ವಿಘ್ನವಾಗಿ ಎಲ್ಲ ರಸ್ತೆ ನಿರ್ಮಾಣ ಆಗ್ಲಿ ಅಂತಕ್ಕಂಥದ್ದನ್ನ ಶುಭವನ್ನ ಕೋರ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.